ರಾಜ್ಯ ಬಿಜೆಪಿಯಲ್ಲಿ ಏನು ನಡೀತಾ ಇದೆ? ಬಿಜೆಪಿಯಲ್ಲಿ ಎಲ್ಲವೂ ಕೂಡ ಸರಿ ಇಲ್ಲ ಅನ್ನುವಂಥದ್ದು ಇದೆಯಲ್ಲ, ಈ ಪಾದಯಾತ್ರೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅದು ಬೆಳಕಿಗೆ ಬಂತು. ಒಬ್ಬೊಬ್ಬರ ಸ್ಟೇಟ್ಮೆಂಟ್ ನೋಡಿದ್ರೆ ಏನಪ್ಪ ಇದು ಅಂತ. ಬಿ ಎಸ್ ವೈ ಮತ್ತು ವಿಜಯೇಂದ್ರಗೆ ಪರ್ಯಾಯ ನಾಯಕತ್ವದ ರಚನೆಯ ಕಸರತ್ತು ನಡೀತಾ ಇದೆಯಾ? ಸೊ ಇದು ಪರ್ಯಾಯ ನಾಯಕರ ಸಭೆಯಲ್ಲಿ ಒಂದು ವಿಷಯ ಚರ್ಚೆಯಾಗಿದೆ. ಲೋಕಸಭೆಯ ರಿಸಲ್ಟನ್ನು ಆಧರಿಸಿ ಇವರ ಬಗ್ಗೆ ಹೈಕಮಾಂಡ್ಗೆ ದೂರು ನೀಡಬೇಕು, ಎಲ್ಲ ವಿವರಗಳನ್ನು ನೀಡಬೇಕು, ಎಲ್ಲೆಲ್ಲಿ ನಮಗೆ ಹಿನ್ನಡೆ ಆಯಿತು, ಏನು ಎತ್ತ ಅದನ್ನು ಹೇಳಬೇಕು. ಲಿಂಗಾಯತರ ಪ್ರಾಬಲ್ಯ ಇರುವಂತಹ ಸ್ಥಳಗಳಲ್ಲೇ ನಮಗೆ ಹಿನ್ನಡೆ ಯಾಕಾಗಿದೆ ಅನ್ನೋದ್ರ ಬಗ್ಗೆ ಚರ್ಚೆ ಆಗಬೇಕು. ಇನ್ನು ಅಪ್ಪ ಮಗನ ನಾಯಕತ್ವದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಚರ್ಚೆ ನಡೀತಾ ಇದೆ. ಇದರ ಎಕ್ಸ್ಕ್ಲೂಸಿವ್ ವಿವರಗಳನ್ನು ನಾವು ನಿಮಗೆ ಕೊಡ್ತಾ ಇದ್ದೀವಿ. ದಕ್ಷಿಣ ಮತ್ತು ಉತ್ತರ ಕರ್ನಾಟಕದ ಫಲಿತಾಂಶವನ್ನು ಆಧರಿಸಿ ಅದನ್ನು ಮುಂದಿಟ್ಟುಕೊಂಡು ನಡೀತಿರುವಂಥದ್ದು. ಹದಿನಾಲ್ಕು ಸ್ಥಾನಗಳ ಪೈಕಿ ಹನ್ನೆರಡು ಸ್ಥಾನವನ್ನು ಗೆದ್ದಿದೆ ದಕ್ಷಿಣ ಕರ್ನಾಟಕದಲ್ಲಿ. ಉತ್ತರ ಕರ್ನಾಟಕದ ಹದಿನಾಲ್ಕು ಸ್ಥಾನಗಳ ಪೈಕಿ ಕೇವಲ ಗೆದ್ದಿರುವಂಥದ್ದು ಏಳು ಮಾತ್ರ. ಲಿಂಗಾಯತರೇ ಹೆಚ್ಚಿರುವಂಥ ಕಡೆಗೆ, ಅದು ದಾವಣಗೆರೆ ಆಗಿರ್ಬೋದು, ಬೀದರ್ ಆಗಿರ್ಬೋದು, ಕೊಪ್ಪಳ, ರಾಯಚೂರು, ಚಿಕ್ಕೋಡಿ ಈ ಭಾಗದಲ್ಲಿ ಯಾಕೆ ಬಿ ಜೆ ಪಿಗೆ ಸೋಲುಂಟಾಯಿತು, ಇದರ ಬಗ್ಗೆ ಶುರುವಾಗಿದೆ. ಜೊತೆಗೆ ಈ ಪಾದಯಾತ್ರೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಾಯಕರು ಮಾತಾಡಿದ್ದು, ಒಂದು ಕಡೆಗೆ Ramesh Jarkiholi ನಮಗೂ ಅದಕ್ಕೂ ಸಂಬಂಧ ಇಲ್ಲರಿ, ನಾವು ವಿಜಯೇಂದ್ರ ಅವ್ರನ್ನ ಒಪ್ಕೊಂಡೇ ಇಲ್ಲ ಅಂತ ಹೇಳಿರುವಂಥದ್ದು ಒಂದು ಕಡೆ ಆಗಿರ್ಬೋದು. ಇಲ್ಲ ವಿಜಯೇಂದ್ರ ಬೇರೆಯವರ ನಿರ್ದೇಶನದ ಮೇರೆಗೆ, ಡಿ ಕೆ ಶಿವಕುಮಾರ್ ಅವರ ನಿರ್ದೇಶನದ ಮೇರೆಗೆ ಈ ರೀತಿ ಪಾದಯಾತ್ರೆ ಮಾಡ್ತಾ ಇದ್ದಾರೆ ಅಂತ ಯತ್ನಾಳ್ ಹೇಳಿದ್ರಲ್ಲ, ಆ ವಿಚಾರಕ್ಕೆ ಸಂಬಂಧಪಟ್ಟಂಗಾಗಿರ್ಬೋದು. ಬಿಜೆಪಿಯಲ್ಲಿ ಎಲ್ಲವೂ ಕೂಡ ಸರಿ ಇಲ್ಲ ಅನ್ನುವಂಥದ್ದು ತುಂಬ ಸ್ಪಷ್ಟವಾಗಿ ಗೋಚರ ಆಗ್ತಾ ಇದೆ. ಬನ್ನಿ, ಪ್ರಮೋದ್ ಶಾಸ್ತ್ರಿ ನಮ್ಮ ಜೊತೆಗೆ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಮೋದ್, ನಿಜಕ್ಕೂ ಬಿಜೆಪಿನಲ್ಲಿ ಏನು ನಡೀತಾ ಇದೆ? ಒಳಗಿಂದೊಳಗಿನೇ ಬಿಜೆಪಿನಲ್ಲಿ ಸಭೆಗಳ ಮೇಲೆ ಸಭೆಗಳು ಮಾಡ ನಡೀತಾ ನಡೆಸಲಾಗ್ತಾ ಇದೆ. ಜೊತೆಗೇನು ಅಂತಂದ್ರೆ ಈ ಇಬ್ಬರ ವಿರುದ್ಧನೇ, ಅಪ್ಪ ಮಗನ ವಿರುದ್ಧನೇ ದೂರು ಕೊಡಬೇಕು ಅನ್ನುವಂಥ ಚಿಂತನೆ ಕೂಡ ನಡೀತಾ ಇದೆ ಅನ್ನುವಂಥದ್ದು. ಏನಿದೆ ಹೆಚ್ಚಿನ ವಿವರ ಪ್ರಮೋದ್?
ರಂಗನಾಥ್, ಮೊದಲನೇದಾಗಿ ಈಗ ಪರ್ಯಾಯ ನಾಯಕತ್ವವನ್ನು ನೋಡ್ತಾ ಇದ್ರೆ ಈಗಾಗಲೇ ರಾಜ್ಯದಲ್ಲಿರುವಂಥ ಯಡಿಯೂರಪ್ಪ ಅಥವಾ ವಿಜಯೇಂದ್ರ ಅವರ ನಾಯಕತ್ವಕ್ಕೆ ಮತ್ತೊಂದು ಪ್ಯಾರಲಲ್ ಆಗಿ ಈಗ ಜಾತಿ ಸಮೀಕರಣವನ್ನು ಕೂಡ ಮಾಡಲಾಗ್ತದೆ. ಮೊದಲನೇದಾಗಿ ನಾವೀಗ ಸ್ಟೋರಿ ಹೇಳ್ತಾ ಇರುವಂತಹ ರೀತಿಯಲ್ಲೇ ನೇರವಾಗಿ ಯಡಿಯೂರಪ್ಪನವರ ವಿರುದ್ಧ ಜೊತೆಗೆ ವಿಜಯೇಂದ್ರ ಅವರ ನಾಯಕತ್ವದ ಬಗ್ಗೆ ಒಂದು ಪ್ರಶ್ನೆ ಮಾಡಬೇಕು ಅಂತ ಈಗಾಗಲೇ ಈ ಎಲ್ಲಾ ನಾಯಕರು ಪ್ರಮುಖವಾಗಿ ಯತ್ನಾಳ್ ಹಾಗೂ ಜಾರಕಿಹೊಳಿ ನೇತೃತ್ವದಲ್ಲಿ ಒಂದು ಚರ್ಚೆ ಮಾಡಿದ್ದಾರೆ ನಿನ್ನೆ ನಡೆದಂಥ ಒಂದು ಸಭೆಯಲ್ಲಿ. ಇದರ ಜೊತೆಗೆ ಮತ್ತೊಂದು ಪ್ರಮುಖವಾದಂಥ ಅಂಶ ಅಂದ್ರೆ ರಂಗನಾಥ್, ಈ ಒಂದು ತಂಡ ರಚನೆ ಆಗ್ತಾ ಇರುವಂತಹ ಸ್ವರೂಪ ಜೊತೆಗೆ ಇದಕ್ಕೆ ಅವರು ಕೊಡ್ತಾ ಇರುವಂತಹ ವೇಗ ಇದೆಲ್ಲವನ್ನೂ ಕೂಡ ಅನಾಲಿಸಿಸ್ ಮಾಡಿದಂತಹ ಸಂದರ್ಭದಲ್ಲಿ ಇಲ್ಲಿ ಜಾತಿ ಸಮೀಕರಣಕ್ಕೆ ಕೂಡ ಅವರಷ್ಟೇ ಬಲವಾದಂತಹ ಮಹತ್ವವನ್ನ ಕೊಡ್ತಾ ಇದ್ದಾರೆ. ಪ್ರಮುಖವಾಗಿ ಯತ್ನಾಳ್ ಲಿಂಗಾಯತ ಸಮುದಾಯಕ್ಕೆ ಸೇರಿದವರು, ಸಿದ್ದೇಶ್ವರ ಲಿಂಗಾಯತ ಸಮುದಾಯಕ್ಕೆ ಸೇರಿದವರು, Annasaheb Jolle ಲಿಂಗಾಯತ ಸಮುದಾಯಕ್ಕೆ ಸೇರಿದವರು, ಜಾರಕಿಹೊಳಿ ಎಸ್ ಟಿ ಸಮುದಾಯಕ್ಕೆ ಸೇರಿದವರು, Pratap Simha ಒಕ್ಕಲಿಗ ಸಮುದಾಯಕ್ಕೆ ಸೇರಿದವರು, Kumar Bangarappa ಈಡಿಗ ಸಮುದಾಯಕ್ಕೆ ಸೇರಿದವರು, ಅರವಿಂದ್ ಲಿಂಬಾವಳಿ ಬೋವಿ ಸಮಾಜಕ್ಕೆ ಸೇರಿದವರು. ಹೀಗೆ ದೊಡ್ಡ ಜಾತಿ ಸಮೀಕರಣವನ್ನ ಮುಂದಿಟ್ಟು ಜಾತಿಯ ಬಲವನ್ನ ತುಂಬೋದ್ರ ಜೊತೆ ಜೊತೆಗೆ ಅದಕ್ಕೆ ಮುಂದಿನ ದಿನಗಳಲ್ಲಿ ಇವರ ಹೋರಾಟಕ್ಕೆ ಜೊತೆಗೆ ಇವ್ರದೇ ಆದಂತಹ ಒಂದು ತಂಡಕ್ಕೆ ಇನ್ನಷ್ಟು ಶಕ್ತಿ ತುಂಬೋದಕ್ಕೆ ರಿಸೋರ್ಸ್ ಪರ್ಸನ್ ಆಗಿರುವಂತಹ ಜಾರಕಿಹೊಳಿ, Annasaheb Jolle, ಸಿದ್ದೇಶ್ವರ ಇಂಥವ್ರನ್ನು ಕೂಡ ಮುಂದಿಟ್ಕೊಂಡಿದ್ದಾರೆ. ಹೀಗಾಗಿ ರಾಜ್ಯ ಬಿಜೆಪಿಲಿ ಮತ್ತೊಂದು ಪರ್ಯಾಯವಾದಂತಹ ಬಲಿಷ್ಠವಾದಂತಹ ತಂಡವನ್ನ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ರಚನೆ ಮಾಡುವುದಕ್ಕೆ ಈ ಒಂದು ಯತ್ನಾಳ್ ಬಣ ಇದೆ, ಖಂಡಿತವಾಗ್ಲೂ ಮುಂದಾಗ್ತದೆ.
ಎಸ್
ಹೀಗಾಗಿ ಈಗ ರಾಜ್ಯ ಬಿಜೆಪಿಲಿ ಮುಂದಿನ ದಿನಗಳಾಗುವಂತಹ ನಾಯಕತ್ವದ ಬಗ್ಗೆ ದೊಡ್ಡ ಚರ್ಚೆ ಕಾರಣವಾಗತ್ತೆ ಅಂತ ಬಲವಾಗಿ ಈಗ ಆಗ್ತಾ ಇರುವಂತಹ ಬೆಳವಣಿಗೆಗಳನ್ನ ನೋಡ್ರೆ ಗೊತ್ತಾಗ್ತಾ ಇರುತ್ತೆ.
ಎಸ್ ಎಸ್ ಧನ್ಯವಾದ ಪ್ರಮೋದ್ ತಮ್ಮೆಲ್ಲ ಮಾಹಿತಿಗೆ.
ರಂಗನಾಥ್.